ಎಲ್ಲರ ಭವಿಷ್ಯ ನಿರ್ಧರಿಸಲಿದೆ ಕಿಚ್ಚನ್ ಪಂಚಾಯತ್. 5 ಮಂದಿ ಮೇಲೆ ಎಲಿಮಿನೇಷನ್ ತೂಗುಗತ್ತಿ. ಫಿನಾಲೆಗೆ ಇನ್ನೊಂದೇ ಮೆಟ್ಟಿಲು.
ಡಬಲ್ ಎಲಿಮಿನೇಷನ್ ಖಚಿತವಾಗಿ ಇರುತ್ತದೆ.
ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಒಂದೇ ವಾರ ಬಾಕಿ ಇದೆ. ಈಗಷ್ಟೇ ರಿಲೀಸ್ ಆಗಿರುವ ಪ್ರೋಮೋ ನೋಡಿದ್ರೆ ಬೆಂಕಿ ತರ ಇದೆ. ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು ಡಬಲ್ ಎಲಿಮಿನೇಷನ್ ಆಗೋದಂತೂ ಪಕ್ಕ. ರಜತ್, ಭವ್ಯ, ಗೌತಮಿ, ಉಗ್ರಂ ಮಂಜು ಅಂಡ್ ಧನ್ರಾಜ್ ಈ ಐವರಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋದು ಯಾರು? ಈ ಕುರಿತಾದ ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗ ಡೈರೆಕ್ಟ್ ಮ್ಯಾಟರ್ಗೆ ಬಂದ್ಬಿಡೋಣ.
ಫಿನಾಲೆಗೆ ಇನ್ನೊಂದೇ ಮೆಟ್ಟಿಲು.
ಬಿಗ್ ಬಾಸ್ ಸೀಸನ್ 11ರ ಕಟ್ಟ ಕಡೆಯ ವಾರದ ಕತೆ ಕಿಚ್ಚ ಸುದೀಪನ ಜೊತೆ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಇವತ್ತು ಅಂತ ನೋಡೋದಕ್ಕೆ ತುಂಬಾ ಜನ ಕಾತುರರಾಗಿ ಕಾಯ್ತಿದ್ದಾರೆ. ಈ ವಾರ ಹನುಮಂತು ಒಬ್ಬನನ್ನು ಬಿಟ್ಟು ಮಿಕ್ಕ ಎಲ್ಲ ಸ್ಪರ್ಧಿಗಳನ್ನು ನೇರವಾಗಿ ನಾಮಿನೇಟ್ ಮಾಡಲಾಯಿತು. ಹೀಗೆ ನಾಮಿನೇಟ್ ಆದ ಎಲ್ಲ ಸ್ಪರ್ಧಿಗಳಿಗೂ ಮಿಡ್ ವೀಕ್ ಎಲಿಮಿನೇಷನ್ ಇದೆ ಅಂತ ಬಿಗ್ ಬಾಸ್ ಒಂದು ಅನೌನ್ಸ್ ಅನ್ನ ಮಾಡಿದ್ರು. ಇದರ ಜೊತೆಯಲ್ಲಿ ಬಿಗ್ ಬಾಸ್ ಮತ್ತೊಂದು ದೊಡ್ಡ ಅವಕಾಶವನ್ನು ಕೂಡ ನೀಡಿದ್ರು. ಈ ವಾರ ನೀಡುವ ಸರಣಿ ಟಾಸ್ಕ್ಗಳಲ್ಲಿ ಯಾರು ಹೆಚ್ಚು ಪಾಯಿಂಟ್ಸ್ ತಗೊಳ್ತಾರೋ ಅವರು ಮಿಡ್ ವೀಕ್ ಎಲಿಮಿನೇಷನ್ ಇಂದ ಪಾರಾಗ್ತಾರೆ ಅಂತ ಘೋಷಿಸಿದ್ರು. ಇದಾದ ನಂತರ ಈ ವಾರ ಎಲ್ಲ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಸರಣಿ ಟಾಸ್ಕ್ಗಳನ್ನ ನೀಡಿದ್ದು ನೀವೆಲ್ಲರೂ ಕೂಡ ನೋಡಿಯೇ ಇದ್ದೀರಿ. ಈ ಸರಣಿ ಟಾಸ್ಕ್ಗಳಲ್ಲಿ ಸ್ಪರ್ಧಿಗಳ ಬೆನ್ನ ಹಿಂದೆ ಒಂದು ಚೀಲವನ್ನ ಅಂದ್ರೆ ಬೀನ್ ಬ್ಯಾಗ್ ಅನ್ನ ಕಟ್ಟಲಾಗಿರುತ್ತೆ. ಸೊ ಅದರೊಳಗಡೆ ಥರ್ಮಾಕೋಲ್ ಇರುತ್ತೆ. ಈ ಟಾಸ್ಕ್ ಆಡಲು ಒಬ್ಬರ ಹಿಂದೆ ಒಬ್ಬರು ಸುತ್ತಬೇಕು. ಮುಂದೆ ಇರುವ ಸ್ಪರ್ಧೆಯ ಚೀಲವನ್ನು ಖಾಲಿ ಮಾಡಬೇಕು. ಯಾರ ಚೀಲ ಖಾಲಿ ಆಗುತ್ತೋ ಅವರು ಟಾಸ್ಕ್ ನಲ್ಲಿ ಸೋಲ್ತಾರೆ. ಇದೇ ರೀತಿ ಟಾಸ್ಕ್ ಮುಂದುವರೆದಿದೆ. ಇದರಲ್ಲಿ ಈ ಒಂದು ಟಾಸ್ಕ್ ನಲ್ಲಿ ಕಡೆಯದಾಗಿ ಗೆದ್ದವರು ಭವ್ಯಗೌಡ.
ಈ ವಾರ ಡಬಲ್ ಎಲಿಮಿನೇಷನ್ ಖಚಿತವಾಗಿ ಇರುತ್ತದೆ.
ಈ ಒಂದು ಟಾಸ್ಕ್ ನಲ್ಲಿ ಉಗ್ರ ಮಂಜು ಅವರು ಉಗ್ರಾವತಾರ ತಾಳಿದ್ರು. ಸ್ವಲ್ಪ ಓವರ್ ಅಗ್ರೆಸಿವ್ ಆಗಿ ರಿಯಾಕ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು, ಅದು ಧನ್ರಾಜ್ ಅವರ ಮೇಲೆ. ಬಟ್ ಧನ್ರಾಜ್ನ ಇಲ್ಲಿ ಅಪ್ರಿಶಿಯೇಟ್ ಮಾಡ್ಬೇಕು. ಯಾಕಂದ್ರೆ ಉಗ್ರ ಮಂಜು ಏನೇ ಇಲ್ಲಿ ಆಟ ಆಡಿದ್ರು, ಅಂದ್ರೆ ಗಾಂಜಾಲಿ ಆಟ ತೋರಿಸಿದ್ರು ಕೂಡ ಇಲ್ಲಿ ಧನ್ರಾಜ್ ಅದಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಹೋಗ್ಲಿಲ್ಲ. ಆ ಟಾಸ್ಕ್ ಏನಿದೆ ಅದನ್ನಷ್ಟೇ ಕಾನ್ಸಂಟ್ರೇಷನ್ ಮಾಡ್ತಾ ಧನ್ರಾಜ್ ಹೋದ್ರು. ಸೊ ಅದೇ ಕಾರಣಕ್ಕೆ ಅನ್ಸುತ್ತೆ ಈ ವಾರ ಸರಣಿ ಟಾಸ್ಕ್ಗಳಲ್ಲಿ ಧನ್ರಾಜ್ ಫೋಕಸ್ ಮಾಡಿ ಕರೆಕ್ಟಾಗಿ ಒಂದಷ್ಟು ಪಾಯಿಂಟ್ಸ್ಗಳನ್ನ, ಟಾಸ್ಕ್ಗಳನ್ನ ಚೆನ್ನಾಗಾಡಿ ಪಾಯಿಂಟ್ಸ್ಗಳನ್ನ ಹೆಚ್ಚಾಗಿ ಪಡೆದ್ರು ಅಂತಾನೆ ಹೇಳ್ಬೋದು. ಇನ್ನು ಮ್ಯಾಟ್ರಿಗೆ ಬರೋದಾದ್ರೆ ಬೀನ್ ಬ್ಯಾಗನ್ನ ಹಿಂದಕ್ಕೆ ಹಾಕೊಳ್ಳುವ ಬದಲು ಮಂಜು ಮುಂದೆ ತಗೊಳ್ತಿದ್ರು. ಸ್ವತಃ ಗೌತಮಿ ಅವರೇ, ಅಂದ್ರೆ ಆಪ್ತ ಸ್ನೇಹಿತೆ ಗೌತಮಿ ಅವರೇ ಮಂಜುಗೆ ಹೇಳಿದ್ದಾರೆ, ನೀನ್ ಆಡ್ತಾ ಇರುವಂತ ಗೇಮ್ ಸರಿ ಇಲ್ಲ ಅಂತ. ಸೊ ಹಂಗಿದ್ರು ಕೂಡ ಈ ಅಪ್ಪ ಅಂದ್ರೆ ಉಗ್ರ ಮಂಜು ಸರ್ ಮಾಡ್ಕೊಂಡಿಲ್ಲ ಆತನ ಬುದ್ಧಿಯನ್ನ. ಇದು ಅತಿ ಆಯ್ತು ಅಂತಾನೆ ಹೇಳ್ಬೋದು ಮಂಜುದು. ಇನ್ನು ವಾರದ ಸರಣಿ ಟಾಸ್ಕ್ಗಳಲ್ಲಿ ಮೋಕ್ಷಿತ ಅವರು ಚೆನ್ನಾಗಿ ಟಾಸ್ಕ್ಗಳನ್ನ ಆಡಿ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಸೊ ಆದ್ರೆ ಸರಣಿ ಟಾಸ್ಕ್ ಒಂದರಲ್ಲಿ ಭವ್ಯ ಮತ್ತು ಮೋಕ್ಷಿತ ಒಂದಷ್ಟು ಸ್ಟ್ರಾಟಜಿ ಇಲ್ಲಿ ಅಥವಾ ಮ್ಯಾಚ್ ಫಿಕ್ಸಿಂಗ್ ಅಂತ ನೀವೇನಾದ್ರೂ ಹೇಳಿ. ಸೊ ಈ ಒಂದು ಮ್ಯಾಚ್ ಫಿಕ್ಸಿಂಗ್ ನಿಂದಾಗಿ ರಜತ್ ಅವರನ್ನ ಈ ಒಂದು ಟಾಸ್ಕ್ ನಲ್ಲಿ ಔಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ರಿಂಗ್ ಟಾಸ್ಕ್ ನಲ್ಲಿ ಹನುಮಂತ ಕೆಲವೊಂದು ಫೋಲ್ಗಳನ್ನ ಧನರಾಜ್ ಮಾಡ್ತಿದ್ರು ಕೂಡ ಅದನ್ನ ಗಮನಿಸದೇ ಇರೋದು ಇಲ್ಲಿ ಬೇಸರದ ಸಂಗತಿ. ಇಲ್ಲಿ ಮೋಕ್ಷಿತಾ ಈ ಒಂದು ಇದರಲ್ಲಿ ಟಾಸ್ಕ್ ನಲ್ಲಿ ತುಂಬಾ ಚೆನ್ನಾಗಿ ಆಡಿ ಒಳ್ಳೆ ಪಾಯಿಂಟ್ಸ್ ಅನ್ನ ಗಳಿಸಿದ್ದಾರೆ. ರಜತ್ ಈ ರಿಂಗ್ ಆಡುವಂತ ಈ ಒಂದು ಟಾಸ್ಕ್ ನಲ್ಲಿ ಒಂದ್ ಸ್ವಲ್ಪ ಕೊಂಚ ಕಡೆದಾಗಿ ಯಾಮಾರಿದ್ರು, ಅಂದ್ರೆ ಪ್ಯಾನಿಕ್ ಆದ್ರು ಅಂತಾನೆ ಇಲ್ಲಿ ಹೇಳ್ಬೋದು.
5 ಮಂದಿ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇನ್ನು ನಾಮಿನೇಷನ್ ಮ್ಯಾಟ್ರಿಗೆ ಬರೋದಾದ್ರೆ ಒಟ್ಟು 6 ಜನ ನಾಮಿನೇಟ್ ಆಗಿರುವಂತದ್ದು. ಬಟ್ ಹನುಮಂತು ಒಬ್ಬರನ್ನ ಸೇವ್ ಮಾಡಿದ್ರು. ಹಾಗಾಗಿ ಅಂದ್ರೆ ಅದು ಒಬ್ರು ಯಾರು ಅಂದ್ರೆ ಮೋಕ್ಷಿತಾ ಅವರನ್ನ ಸೇವ್ ಮಾಡಿದ್ರು. ಈಗ 6 ಜನರಲ್ಲಿ 5 ಜನ ಮಾತ್ರ ನಾಮಿನೇಟ್ ಆಗಿರುವಂತದ್ದು. ಈ ವಾರ ನಾಮಿನೇಷನ್ ಅಲ್ಲಿ ತ್ರಿವಿಕ್ರಮ್ ಅವರ ಹೆಸರು ಇಲ್ಲ. ಅವರು ನಾಮಿನೇಷನ್ ನಿಂದ ಪಾರಾಗಿರುವುದರ ಜೊತೆಗೆ ಗ್ರ್ಯಾಂಡ್ ಫಿನಾಲೆಗೆ ಎಂಟ್ರಿ ಪಡೆದುಕೊಂಡಿದ್ದಾರೆ. ಇನ್ನು ನಾಮಿನೇಷನ್ ಆಗಿರುವ ಸ್ಪರ್ಧಿಗಳು ಯಾರ್ಯಾರು ಅಂತ ನೋಡೋದಾದ್ರೆ ಧನರಾಜ್ ಆಚಾರ್ ಈ ವಾರ ಒಂದು ಟಾಸ್ಕ್ ನಲ್ಲಿ ಈ ವಾರ ಕೆಲವೊಂದು ಮಿಸ್ಟೇಕ್ ಅನ್ನ ಬಿಟ್ರೆ ಈ ವಾರದ ಸರಣಿ ಟಾಸ್ಕ್ ನಲ್ಲಿ ಅದ್ಭುತವಾಗಿ ಆಡಿದ್ದಾರೆ, ಒಳ್ಳೆ ಪಾಯಿಂಟ್ಸ್ ಅನ್ನ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇವರಿಗೆ ಚಾನ್ಸ್ ಇದೆ ಪಾರಾಗೋದಕ್ಕೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಗೌತಮಿ ಜಾಧವ್ ಯಾವುದೇ ಕಾರಣಕ್ಕೂ ಪಾರಾಗೋದಕ್ಕೆ ಚಾನ್ಸ್ ಇಲ್ಲ ಅಂತಾನೆ ಹೇಳ್ಬೋದು. ಇವರು ಡಬಲ್ ಎಲಿಮಿನೇಷನ್ ಅಲ್ಲಿ ಮನೆಯಿಂದ ಔಟ್ ಆಗೋದಂತೂ ಪಕ್ಕಾ ಅಂತಾನೆ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ. ನೆಕ್ಸ್ಟ್ ಭವ್ಯಗೌಡ ಬಗ್ಗೆ ಹೇಳೋದಾದ್ರೆ ಈ ವಾರ ಟಾಸ್ಕ್ ಗಳಲ್ಲಿ ಸುಮಾರಾಗಿ ಆಡಿದ್ದಾರೆ, ಕೆಲವೊಂದು ವಿಷಯಗಳಲ್ಲಿ ಎಡವಿದ್ದಾರೆ ಅಂತಾನೆ ಇಲ್ಲಿ ಹೇಳ್ಬೋದು. ಅದನ್ನ ಹೊರತುಪಡಿಸಿದ್ರೆ ಭವ್ಯಗೌಡ ಉಳಿದುಕೊಳ್ಳುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಅವರಿಗೆ ವೋಟಿಂಗ್ಸ್ ನಲ್ಲಿ ನೋಡೋದಾದ್ರೆ ಹೆಚ್ಚಿಗೆ ವೋಟ್ಸ್ ಬಂದಿರುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಇಲ್ಲಿ ನಾವು ನೀವು ನಿರ್ಧಾರ ಮಾಡೋದಕ್ಕಿಂತಲೂ ಜನರ ಅಭಿಪ್ರಾಯವೇ ಅಂತಿಮ ಆಗಿರುತ್ತೆ.
ರಿಸಲ್ಟ್ ಬಗ್ಗೆ ಏನೂ ತಲೆ ಕೆಡಿಸ್ಕೊಳಕ್ಕಾಗಲ್ಲ. ಇಷ್ಟು ದಿನ ಮಾಡಿರೋದೇ ರಿಸಲ್ಟ್.
ನೀವು ಪ್ರೋಮೋವನ್ನ ಸೂಕ್ಷ್ಮವಾಗಿ ಇವತ್ತಿನ ಪ್ರೋಮೋವನ್ನ ಗಮನಿಸಿದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಧನರಾಜ್ ಆಚಾರ್, ಮಂಜು ಮತ್ತು ಗೌತಮಿ ಇವರ ಫೋಟೋವನ್ನ ಬೆಂಕಿನಲ್ಲಿ ಸುಡ್ತಿರುವಂತ ಆ ಒಂದು ದೃಶ್ಯವನ್ನ ಪ್ರೋಮೋನಲ್ಲಿ ತೋರಿಸಲಾಗಿದೆ. ಇದನ್ನ ನೋಡಿದ್ರೆ ಬಾಟಮ್ 3ಗೆ ಬರುವಂತ ಸಾಧ್ಯತೆ ಇದೆ ಅಂತಾನೆ ಅನ್ಸುತ್ತೆ. ಇನ್ನು ನಾಮಿನೇಷನ್ ನಲ್ಲಿ ಇರುವಂತಹ ಸ್ಪರ್ಧಿಗಳಾದ ರಜತ್, ಉಗ್ರ ಮಂಜು, ಭವ್ಯಗೌಡ, ಗೌತಮಿ, ಧನರಾಜ್ ಇವರ ನೆತ್ತಿಯ ಮೇಲೆ ನಾಮಿನೇಷನ್ ತೂಗುಗತ್ತಿ ತೂಗ್ತಾ ಇದೆ. ಇವತ್ತು ಡಬಲ್ ಎಲಿಮಿನೇಷನ್ ಇರುವ ಕಾರಣಕ್ಕೆ ಈ 5 ಜನರಲ್ಲಿ ಗೌತಮಿ ಅಂತೂ ಪಕ್ಕಾ ಔಟ್ ಆಗೋದು. ಇನ್ನು ನಾಲ್ವರಲ್ಲಿ ಯಾರು ಹೋಗ್ತಾರೆ ಕಾದ್ ನೋಡಬೇಕು.
ಎಲ್ಲರ ಭವಿಷ್ಯ ನಿರ್ಧರಿಸಲಿದೆ ಕಿಚ್ಚನ್ ಪಂಚಾಯಿತಿ.
ಒಟ್ಟಾರೆ ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆಗೆ ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಉಗ್ರ ಮಂಜು, ಭವ್ಯಗೌಡ, ಗೌತಮಿ, ಧನರಾಜ್ ಈ ಐವರಲ್ಲಿ ಯಾರು ಬಿಗ್ ಬಾಸ್ ಮನೆಯಿಂದ ಡಬಲ್ ಎಲಿಮಿನೇಷನ್ ಅಲ್ಲಿ ಔಟ್ ಆಗ್ತಾರೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.